Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ 25 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನೋಡಿ, ಇಲ್ಲಿ ಸರ್ವಿಸ್ ರೋಡ್ ಕಾಣ್ತಾ ಇದೆಯಲ್ಲ, ಆ ರೋಡಿಂದ ಈ ಜಮೀನಿನೊಳಗೆ ಎಂಟ್ರಿ ಆಗುವಂಥದ್ದು. ಇಲ್ಲಿಂದ ನಮಗೆ 5 ಎಕರೆ ಜಮೀನು ಮಾರಾಟಕ್ಕೆ ಇರುವಂಥದ್ದು. ಸ್ನೇಹಿತರೆ, ಪಕ್ಕದಲ್ಲಿ ನಿಮಗೆ ಈಗಾಗಲೇ ತೋಟ ಕಾಣಿಸ್ತಾ ಇರುವಂಥದ್ದು. ಅದರ ಪಕ್ಕದಲ್ಲೂ ಕೂಡ ತೋಟ ಇದೆ. ನಿಮಗೆ ನೋಡ್ಕೊಳ್ಳಿ ಒಂದ್ಸರಿ ನೀಟಾಗಿ, ತೆಂಗಿನ ಗಿಡ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಈ ಜಮೀನು 5 ಎಕರೆ, ಅಂದರೆ ಕಲ್ಲು ಮಣ್ಣು ಮಿಶ್ರಿತ ಮಣ್ಣು ಇದು, ರೆಡ್ ನೆಲ, ಕೆಂಪು ನೆಲ. ಮತ್ತು ಇಲ್ಲಿಂದ ಸರ್ವಿಸ್ ರೋಡಿಂದ ನಿಮಗೆ 300 ಅಡಿ ದೂರ ಕೂಡ ರೋಡ್ ಸಿಗುವಂಥದ್ದು. ಅಲ್ಲಿ ಏಕ ಆ ಗಿಡಗಳು ಕಾಣಿಸ್ತಾ ಇದಾವಲ್ಲ, ಅಲ್ಲಿಂದ ನಿಮಗೆ ಮುಂದೆ ಹೋಗುವಂಥದ್ದು 5 ಎಕರೆ ಜಮೀನು. ಸ್ನೇಹಿತರೆ, ಈ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಕೂಡ ನನ್ನ ಬಳಿ ಇವೆ. ಜೊತೆಗೆ ನೀವು ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಈ ರೀತಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆಗ ನಾವು ಮಾಡೋಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ನೇರವಾಗಿ ತಲುಪುತ್ತೆ. ನೀವು ವಾಚ್ ಮಾಡ್ಬೋದು. ಅದರಲ್ಲಿ ನಿಮ್ಗೆ ಯಾವುದು ಇಷ್ಟವೋ ಆ ಜಮೀನು ಅಥವಾ ಮನೆ ಅದಕ್ಕೆ ಖರೀದಿಸೋದಕ್ಕೆ ಮುಂದೆ ಬೀಳ್ಬೋದು. ಇದು ಸ್ನೇಹಿತರೆ, ಜೊತೆಗೆ ವಿಶೇಷವಾದ ಒಂದು ಮಾಹಿತಿ ಅಂದರೆ, ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಟ್ಟ ಯಾವುದೇ ಮನೆ, ಸೈಟು, ಜಮೀನು ಖರೀದಿಸುವಂಥ ವೀಕ್ಷಕರಿಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೂಡ ಕೆಳಗೆ ನಂಬರ್ ಡಿಸ್ಪ್ಲೇ ಆಗುತ್ತಿರುತ್ತೆ. ಆ ನಂಬರ್ಗೆ ಕರೆ ಮಾಡಿ ಸಂಪೂರ್ಣವಾದ ಮಾಹಿತಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ನೋಡಿ, ಇದು 5 ಎಕರೆ ಫ್ಲಾಟ್. ಇದನ್ನ 5 ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ, ಆದ್ರಿಂದ ಈ ರೀತಿ ಸ್ಥಿತಿಯಲ್ಲಿದೆ. ಯಾಕೆಂದ್ರೆ ಜಮೀನನ್ನ ಮಾರಾಟ ಮಾಡೋ ಉದ್ದೇಶದಿಂದ, ಈ ಜಮೀನು ಮಾರಾಟ ಮಾಡೋ ಉದ್ದೇಶದಿಂದ ಅವರು ಇದೇ ರೀತಿ ಬಿಟ್ಟಿದ್ದಾರೆ. ಜೊತೆಗೆ ಇದು ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ಆದ ಕಾರಣ ನಿಮಗೆ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ, ಆ ನಂಬರ್ಗೆ ಕರೆ ಮಾಡಿ ಇದರ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ಜಮೀನಿನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.